ಇವತ್ತು ಪವಿತ್ರವಾದ ದಂಡತೀರ್ಥದಲ್ಲಿ ನಾವು ಸ್ನಾನವನ್ನು ಮಾಡಿ ಉಡುಪಿ ಶ್ರೀಕೃಷ್ಣ ದೇವರ ಒಂದು ಸೇವೆಯ ಸಂಕಲ್ಪವನ್ನು, ಪೂಜೆಯ ಸಂಕಲ್ಪವನ್ನು ಇವತ್ತು ಸ್ವೀಕಾರ ಮಾಡ್ತಾ ಇದ್ದೇವೆ. ಜಗದ್ಗುರು ಶ್ರೀ ಮಧ್ವಾಚಾರ್ಯರು ತನ್ನ ದಂಡದಿಂದ ನೀರನ್ನು ತಂದು ಕೊಟ್ಟಂತಹ ಒಂದು ಪವಿತ್ರವಾದಂತಹ ತೀರ್ಥ ಇದು. ಯಾಕಂದರೆ ನೀರಿಗೆ ಜೀವನ ಅಂತೇಳಿ ಹೆಸರು. ಜೀವೋತ್ತಮರಾದಂತಹ ವಾಯುದೇವರು ಸಕಲ ಜೀವರಾಶಿಗಳಿಗೂ ಕೂಡ ಅಗತ್ಯವಾದಂತಹ ಜೀವನ ಎಂಬಂತಹ ಒಂದು ಜಲವನ್ನೇ ಇಲ್ಲಿ ತಂದು ಕೊಟ್ಟಿದ್ದಾರೆ. ಯಾವಾಗಲೂ ಕೂಡ ಜಲ ಅಂದರೆ ಸಮೃದ್ಧಿಯ ಸಂಕೇತ. ಅಂತಹ ಒಂದು ಸಮೃದ್ಧಿಯ ಮೂಲವಾದಂತಹ ಈ ದಂಡತೀರ್ಥದ ಒಂದು ಸ್ನಾನದ ಜೊತೆಗೆ ನಾವು ಉಡುಪಿ ಶ್ರೀಕೃಷ್ಣನ ಪೂಜಾ ಪರ್ಯಾಯದ ದೀಕ್ಷೆಯನ್ನು ಸಂಕಲ್ಪವನ್ನು ಮಾಡಲಿಕ್ಕೆ ನಾವು ತೊಡಗ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಈ ದಂಡತೀರ್ಥದಲ್ಲಿ ಶ್ರೀರಾಮದೇವರ ಒಂದು ಪೂಜೆಯನ್ನು ಮಾಡಿ ನಾವು ಹೊರಡ್ತಾ ಇದ್ದೇವೆ. ದಿಗ್ವಿಜಯಕ್ಕೆ ಹೊರಡುವಾಗ ಯಾವಾಗಲೂ ರಾಮದೇವರ ಒಂದು ಪೂಜೆ ಮಾಡಬೇಕು ಅಂತ ಹೇಳಿ ನಿಯಮ ಇರೋದು. ಅಂತಹ ಒಂದು ಶ್ರೀರಾಮದೇವರ, ಸೀತಾರಾಮದೇವರ ಪೂಜೆಯನ್ನು ಮಾಡಿ ನಮ್ಮ ಸೀತಾರಾಮ ಭಟ್ಟರ ಒಂದು ಸೇವೆಯನ್ನು ಕೂಡ ಸ್ವೀಕಾರ ಮಾಡಿ ಈಗ ನಾವು ಉಡುಪಿಯ ಶ್ರೀಕೃಷ್ಣನ ಪೂಜೆಯ ಒಂದು ನಿಮಿತ್ತವಾಗಿ ಉಡುಪಿಗೆ ತೆರಳುತ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಒಂದು ದಂಡತೀರ್ಥದಲ್ಲಿ, ದಂಡ ತೀರ್ಥ ಸ್ನಾನದಲ್ಲಿ ಭಾಗವಹಿಸಿದಂಥ ಎಲ್ಲ ಭಕ್ತರಿಗೂ ಕೂಡ ಈ ಮಧ್ಯರಾತ್ರಿಯಲ್ಲಿಯೂ ಕೂಡ ನಮ್ಮ ಅನೇಕ ಭಕ್ತರು ಇಲ್ಲಿ ಬಂದು ನಮ್ಮ ಜೊತೆಗೆ ಸ್ನಾನವನ್ನು ಸ್ವೀಕಾರ ಮಾಡಿದ್ದಾರೆ. ಮುಖ್ಯವಾಗಿ ಅಮೆರಿಕ ಮೊದಲಾದ ದೇಶಗಳಿಂದ ಬಂದಂತಹ ನಮ್ಮ ಭಕ್ತರು ಇವತ್ತು ಬಹಳ ಶ್ರದ್ಧೆಯಿಂದ ನಮ್ಮ ಜೊತೆಗೆ ದಂಡತೀರ್ಥದಲ್ಲಿ ಸ್ನಾನವನ್ನು ಏನು ಮಾಡಿ ಅವರು <clears throat> ಪವಿತ್ರ ಸ್ನಾನವನ್ನು ಮಾಡಿ ಕೃಷ್ಣನ ದರ್ಶನಕ್ಕಾಗಿ ಹೊರಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಪರ್ಯಾಯ ಪೂಜೆಯ ಒಂದು ಫಲ ಅವರಿಗೂ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಶ್ರೀಕೃಷ್ಣ ಪೂಜಾ ಪರ್ಯಾಯದ ಫಲ ಅದು ಪ್ರಾಪ್ತವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ.
ಕಾಪು ಕ್ಷೇತ್ರ ಬಾರಿ ಲೈಟ್ ಪರವಾಗಿ. ಪಂಜಾಬ್ ಪಂಜಾಬಿಂದ ಮಲ್ಲೆಟೆ ಮಲ್ಲೆಟೆ ಫೈ
ಮೂಲೆಯಲ್ಲಿ ಬರ್ತದೆ.
ಆ ಗಾಡಿ ಓಪನ್ ಆಯ್ತು.